ಹಾಯ್ ಸ್ನೇಹಿತರೆ, Param studies Kannada YouTube ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತಿನ ವಿಡಿಯೋ ಏನೆಂದರೆ, ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗಾಗಿ ಉಪಯುಕ್ತವಾಗುವಂತಹ ಕೆಲವು ಪ್ರಶ್ನೋತ್ತರಗಳನ್ನು ನಾವು ನೋಡುತ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನಾವು ಹಾಗೆ ಅಲ್ಲಿ ಪಕ್ಕದಲ್ಲಿರತಕ್ಕಂಥ ಬೆಲ್ಲೈಕನನ್ನು ಪ್ರೆಸ್ ಮಾಡುತ್ತಾ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕೆಂದರೆ ನಾವು ಮಾಡುವ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ತಮಗೆ ಮೊದಲು ತಲುಪುತ್ತೆ ಅಂತ ಹೇಳುತ್ತಾ, ನೀವು ಮಾಡುವ ಸಪೋರ್ಟಿಂದ ನಮಗೆ ಇನ್ನೂ ಹೆಚ್ಚಿನ ವಿಡಿಯೋಗಳು ಮಾಡಲು ಪ್ರೋತ್ಸಾಹ ಸಿಕ್ಕಂಗಾಗುತ್ತೆ ನಮಗೆ. ಅದಕ್ಕಾಗಿ ತಮ್ಮ ಸಪೋರ್ಟ್ ನಮಗೆ ಇರಬೇಕಾಗುತ್ತೆ. ಸೊ ಅದಕ್ಕಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಕೇಳಿಕೊಳ್ತಾ ಬನ್ನಿ, ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಒಂದೊಂದಾಗಿ ಒಂದೊಂದಾಗಿ ಕ್ವಶನ್ ನೋಡುತ್ತಾ ನಾವು ಹೋಗೋಣ. ಇನ್ನು ನೀವು ಮಾಡುವ ಪ್ರತಿಯೊಂದು ಲೈಕ್ ಶೇರು ಕೂಡ ನಮಗೆ ಇನ್ನೂ ಹೆಚ್ಚಿನ ವಿಡಿಯೋ ಮಾಡೋದಕ್ಕೆ ಪ್ರೋತ್ಸಾಹ ಸಿಕ್ಕಂಗಾಗುತ್ತೆ. ಅದಕ್ಕೋಸ್ಕರ ದಯವಿಟ್ಟು ಲೈಕ್ ಕಮೆಂಟ್ ಮಾಡುತ್ತಾ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಬೆಳೆಸಿ ಅಂತ ಕೇಳಿಕೊಳ್ಳುತ್ತಾ, ಮೊದಲನೇ ಕ್ವಶನ್ನು, ಆಗ್ನೇಯ ಏಷ್ಯಾದ ರಾಷ್ಟ್ರಗಳಿಂದ ಉಂಟಾಗುತ್ತಿರುವ ಸೈಬರ್ ಅಪರಾಧವನ್ನು ತಡೆಗಟ್ಟಲು ಸ್ಥಾಪಿಸಿರುವ ಸಮಿತಿಯಲ್ಲಿ ಈ ಕೆಳಗಿನ ಯಾವ ಸಂಸ್ಥೆ ಸದಸ್ಯತ್ವವನ್ನು ಹೊಂದಿರುವುದಿಲ್ಲ ಅಂತ ಕೇಳಿದರೆ, ಇದಕ್ಕೆ ಸರಿಯಾದ ಆನ್ಸರು ಮೊದಲನೇದಾಗಿ ಆಪ್ಷನ್ ನೋಡುತ್ತಾ ಹೋಗೋಣ. ಇನ್ನು ಅಪರಾಧ ತಡೆಗಟ್ಟಲು ಸ್ಥಾಪಿಸಿರುವ ಸಮಿತಿಗಳಲ್ಲಿ ಕೆಳಗಿನ ಯಾವ ಸಂಸ್ಥೆ ಸದಸ್ಯತ್ವವನ್ನು ಹೊಂದಿರುವುದಿಲ್ಲ ಅಂದರೆ ಆಪ್ಷನ್ಸು ನೋಡುತ್ತಾ ಹೋಗೋಣ. ಭಾರತೀಯ ರಿಸರ್ವ್ ಬ್ಯಾಂಕಿನ ಪ್ರತಿನಿಧಿ, ಇನ್ನು ಎರಡನೇದು ಫೈನಾನ್ಸಿಯಲ್ ಇಂಟೆಲಿಜೆನ್ಸ್ ಯೂನಿಟಿನ ಪ್ರತಿನಿಧಿ, ಇನ್ನು ಮೂರನೇ ಭಾರತೀಯ ಬ್ಯಾಂಕ್ಗಳ ಪ್ರತಿನಿಧಿ, ಇನ್ನು ನಾಲ್ಕನೇದು ಕೇಂದ್ರ ಸಮಾಜ ಕಲ್ಯಾಣ ಸಚಿವಾಲಯದ ಪ್ರತಿನಿಧಿ. ಇದರಲ್ಲಿ ಯಾವುದು ಸರಿಯಾದ ಆನ್ಸರನ್ನು ನೋಡೋದಾದರೆ, ಆಗ್ನೇಯ ಏಷ್ಯಾದ ರಾಷ್ಟ್ರಗಳಿಂದ ಉಂಟಾಗುತ್ತಿರುವ ಸೈಬರ್ ಅಪರಾಧವನ್ನು ಇದಕ್ಕೆ ಸರಿಯಾದ ಆನ್ಸರು ಡಿ ಮಾತ್ರ ಆಗಿರುತ್ತೆ. ಏಕೆಂದರೆ ಆಗ್ನೇಯ ಏಷ್ಯಾದಿಂದ ರಾಷ್ಟ್ರಗಳಿಂದ ಉಂಟಾಗುವ ಸೈಬರ್ ಅಪರಾಧವನ್ನು ತಡೆಗಟ್ಟಲು ಕೇಂದ್ರ ಸಮಾಜ ಕಲ್ಯಾಣ ಸಚಿವಾಲಯದ ಪ್ರತಿನಿಧಿ ಸದಸ್ಯತ್ವವನ್ನು ಹೊಂದಿರುವುದಿಲ್ಲ. ಹಾಗಾಗಿ ಇದಕ್ಕೆ ಸರಿಯಾದ ಆನ್ಸರು ಡಿ ಮಾತ್ರ ಆಗಿರುತ್ತೆ, ನಾಲ್ಕನೇದು. ಇನ್ನು ಎರಡನೇ ಕ್ವಶನ್ ನೋಡುತ್ತಾ ಹೋಗೋದಾದರೆ, ಎರಡನೇ ಕ್ವಶನ್ನು ನೋಡ್ತಾ ಹೋಗೋಣ. ವಿಶ್ವಸಂಸ್ಥೆಯ ಮಿಲಿಟರಿ ಜೆಂಡರ್ ಅಡ್ವೊಕೇಟು 2023 ಪ್ರಶಸ್ತಿಯನ್ನು ಈ ಕೆಳಕಂಡವರಲ್ಲಿ ಪಡೆದುಕೊಂಡವರು ಯಾರಾಗಿದ್ದರು? ಯಾವುದಂದರೆ ವಿಶ್ವಸಂಸ್ಥೆಯ ಮಿಲಿಟರಿ ಜೆಂಡರ್ ಅಡ್ವೊಕೇಟ್ 2023 ಪ್ರಶಸ್ತಿಯನ್ನು ಈ ಕೆಳಗಿನವುಗಳಲ್ಲಿ ಯಾರು ಪಡೆದುಕೊಂಡಿದ್ದರು? 2023ರದ್ದು ಯಾರು ಪಡೆದುಕೊಂಡಿದ್ದಂದರೆ ಮೊದಲನೇದಾಗಿ ಆಪ್ಷನ್ಸನ್ನು ನೋಡುತ್ತಾ ಹೋಗೋಣ. ಎ ಮೊದಲನೇದಾಗಿ ಮೇಜರ್ ರಾಧಿಕ್ ಸೇನ್ ಅವರು, ಎರಡನೇದು ಮೇಜರ್ ಧ್ಯಾನ್ ಚಂದ್, ಮೂರನೇದು ಮೇಜರ್ ಸನತ್ ಅವರು, ನಾಲ್ಕನೇದು ಲೆಫ್ಟಿನೆಂಟ್ ಜನರಲ್ ಹಿಮಾ ಪಟೇಲ್ ಅವರು. ಈ ನಾಲ್ಕರಲ್ಲಿ ಯಾರು ವಿಶ್ವಸಂಸ್ಥೆ ಮಿಲಿಟರಿ ಜೆಂಡರನ್ನು ಅಡ್ವೊಕೇಟನ್ನು 2023ರಲ್ಲಿ ಪಡೆದುಕೊಂಡರು ಅಂತಂತಂದರೆ ಇದಕ್ಕೆ ಸರಿಯಾದ ಆನ್ಸರನ್ನು ನೋಡೋದಾದರೆ ಇದಕ್ಕೆ ಸರಿಯಾದ ಆನ್ಸರು ಎ ಮೇಜರ್ ರಾಧಿಕ್ ಸೇನ್ರವರು 2023ರಲ್ಲಿ ವಿಶ್ವಸಂಸ್ಥೆ ಮಿಲಿಟರಿ ಜೆಂಡರ್ ಅಡ್ವೊಕೇಟಾಗಿ ಪ್ರಶಸ್ತಿಯನ್ನು ಪಡೆದುಕೊಂಡರಾಗಿರುತ್ತಾರೆ. ಇದಕ್ಕೆ ಇನ್ನು ನೆಕ್ಸ್ಟ್ ಕ್ವಶನ್, ಮೂರನೇ ಕ್ವಶನ್ ನೋಡೋದಾದರೆ ಮೂರನೇ ಕ್ವಶನ್ನು, ಡಿಜಿ ಲಾಕರ್ ತಂತ್ರಾಂಶಕ್ಕೆ ಸಂಬಂಧಿಸಿದಂತೆ ಈ ಕೆಳಗಿನ ಯಾವ ಹೇಳಿಕೆಗಳನ್ನು ಪರಿಗಣಿಸಿ ಅಂತ ಕೇಳಿದರೆ, ಮೂರನೇ ಕ್ವಶನ್ಗೆ ಡಿಜಿ ಲಾಕರ್ ತಂತ್ರಾಂಶಕ್ಕೆ ಸರಿಯಾಗಿ ಸಂಬಂಧಿಸಿದಂಥ ಈ ಹೇಳಿಕೆಗಳನ್ನು ಪರಿಗಣಿಸಿದ್ರಲ್ಲಿ ನೋಡೋದಾದರೆ ಮೊದಲನೇದಾಗಿ ನಾವು ಆಪ್ಷನ್ಸನ್ನು ನೋಡುತ್ತಾ ಹೋಗೋಣ. ಇದು ಕೇಂದ್ರ ಸರ್ಕಾರದ ಎಲೆಕ್ಟ್ರಾನಿಕ್ಸ್ ಮತ್ತು ಸಂವಹನ ಸಚಿವಾಲಯದ ಅಡಿಯಲ್ಲಿ ಬರುತ್ತದೆ ಅಂತ ಹೇಳಬಹುದು. ಏನಂದರೆ ಇದು ಕೇಂದ್ರ ಸರ್ಕಾರದ ಎಲೆಕ್ಟ್ರಾನಿಕ್ ಸಂವಹನ ಸಚಿವಾಲಯದ ಅಡಿಯಲ್ಲಿ ಬರುತ್ತದೆ. ಇನ್ನು ಎರಡನೇದು, ಡಿಜಿ ಲಾಕರ್ ಸರ್ಕಾರದ ಕಾಗದರಹಿತ ಆಡಳಿತದ ಉದ್ದೇಶವನ್ನು ಸಾಧಿಸಲು ಸಹಾಯಕವಾಗಿದೆ. ಇನ್ನು ಇದಕ್ಕೆ ಸರಿಯಾದ ಹೇಳಿಕೆಗಳನ್ನು ನಾವು ನೋಡಿದರೆ ಹೇಳಿಕೆ ಎ ಸರಿಯಾಗಿದೆಯಾ ಅಥವಾ ಹೇಳಿಕೆ ಬಿ ಸರಿಯಾಗಿದೆಯಾ ಅಥವಾ ಎರಡೂ ಹೇಳಿಕೆಗಳು ತಪ್ಪಾಗಿದೆಯಾ, ಏನು ಎರಡೂ ಹೇಳಿಕೆಗಳು ಸರಿಯಾಗಿದೆಯಾ ಅನ್ನೋದಾದರೆ ಡಿಜಿ ಲಾಕರ್ ತಂತ್ರಾಂಶಕ್ಕೆ ಸಂಬಂಧಿಸಿದಂತೆ ನಾವು ನೋಡೋದಾದರೆ ಇದಕ್ಕೆ ಸರಿಯಾದ ಆನ್ಸರ್ ನಾವು ನೋಡೋದಾದರೆ ಎರಡು ಹೇಳಿಕೆಗಳು ಸರಿಯಾಗಿರುತ್ತೆ. ಏನಂದರೆ ಇದು ಕೇಂದ್ರ ಸರ್ಕಾರದ ಎಲೆಕ್ಟ್ರಾನಿಕ್ಸ್ ಮತ್ತು ಸಂವಹನ ಸಚಿವಾಲಯದ ಅಡಿಯಲ್ಲಿ ಬರುತ್ತದೆ. ಇದಕ್ಕೆ ಸರಿಯಾದ ಆನ್ಸರ್ ಆಗಿರುತ್ತೆ. ಇನ್ನು ಡಿಜಿ ಲಾಕರ್ ಸರ್ಕಾರದ ಕಾಗದರಹಿತ ಆಡಳಿತ ಕೂಡ ಅದು ಸರಿಯಾಗಿರುತ್ತೆ. ಸೊ ಹಾಗಾಗಿ ಎರಡು ಆನ್ಸರ್ ಕರೆಕ್ಟಾಗಿದೆ. ಇನ್ನು ನಾಲ್ಕನೇದು ನೋಡೋದಾದರೆ ಈ ಕಚೇರಿಗೆ ಸಂಬಂಧಿಸಿದಂತೆ ನಾಲ್ಕನೇ ಕ್ವಶನ್ನು, ನಾಲ್ಕನೇ ಕ್ವಶನ್ಗೆ ಒಂದು ನಿಮಿಷ. ಈ ನಾಲ್ಕನೇ ಕ್ವಶನ್ನು, ಈ ಕಚೇರಿಗೆ ಸಂಬಂಧಿಸಿದಂತೆ ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ ಅಂತ ಕೇಳಿದ್ದಾರೆ. ಈ ಕಚೇರಿಗೆ ಸಂಬಂಧಿಸಿದಂತೆ ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸುವುದಾದರೆ, ಈ ಕಚೇರಿಯು ಭಾರತ ಸರ್ಕಾರದ ರಾಷ್ಟ್ರೀಯ ಇ ಆಡಳಿತ ಕಾರ್ಯಕ್ರಮದ ಮಿಷನ್ ಮೋಡ್ ಯೋಜನೆಯಾಗಿದೆ. ಏನಾಗಿದೆ ಅಂದರೆ, ಇನ್ನೆರಡನೇದು, ಈ ಕಚೇರಿ ತಂತ್ರಾಂಶವನ್ನು ನ್ಯಾಷನಲ್ ಇನ್ಫಾರ್ಮ್ಯಾಟಿಕ್ಸ್ ಸೆಂಟರ್ NICನವರು ಅಭಿವೃದ್ಧಿಪಡಿಸಿರುತ್ತಾರೆ. ಇನ್ನು ಇದಕ್ಕೆ ಸರಿಯಾದ ಆನ್ಸರನ್ನು ನೋಡೋದಾದರೆ, ಈ ಕಚೇರಿಗೆ ಸಂಬಂಧಿಸಿದಂತೆ ಹೇಳಿಕೆಗಳು, ಈ ಕಚೇರಿ ಭಾರತ ಸರ್ಕಾರದ ರಾಷ್ಟ್ರೀಯ ಇ ಆಡಳಿತ ಕಾರ್ಯಕ್ರಮದ ಮಿಷನ್ ಮೋಡ್ ಯೋಜನೆಯಾಗಿದೆ. ಇನ್ನು ಈ ಕಚೇರಿಗೆ ತಂತ್ರಾಂಶ ನ್ಯಾಷನಲ್ ಇನ್ಫಾರ್ಮೆಟಿಕ್ಸ್ ಸೆಂಟರ್ NICನವರು ಅಭಿವೃದ್ಧಿಪಡಿಸಿದ್ದಾರೆ. ಹೇಳಿಕೆಗಳು ಒಂದು ಸರಿನಾ, ಎರಡನಾ, ಬಿ ಅಥವಾ ಎರಡು ತಪ್ಪ, ಇನ್ನು ಎರಡು ಸರಿಯನ್ನು ನೋಡೋದಾದರೆ, ಇದಕ್ಕೆ ಸರಿಯಾದ ಆನ್ಸರ್ ನೋಡೋದಾದರೆ, ಈ ಕಚೇರಿಯು ಭಾರತ ಸರ್ಕಾರದ ಈ ರಾಷ್ಟ್ರೀಯ ಆಡಳಿತ ಕಾರ್ಯಕ್ರಮ ಮಿಷನ್ ಮೋಡ್ ಯೋಜನೆ, ಇದು ಕೂಡ ಸರಿಯಾಗಿರುತ್ತೆ. ಇನ್ನು ಎರಡನೇದು, ಈ ಕಚೇರಿ ತಂತ್ರಾಂಶವನ್ನು ನ್ಯಾಷನಲ್ ಇನ್ಫಾರ್ಮ್ಯಾಟಿಕ್ಸ್ ಸೆಂಟರ್ NIC ನವರು ಅಭಿವೃದ್ಧಿಪಡಿಸಿರು, ಇದು ಕೂಡ ಸರಿಯಾಗಿರುತ್ತೆ. ಸೊ ಅದಕ್ಕಾಗಿ ಇದಕ್ಕೆ ಸರಿಯಾದ ಆನ್ಸರು ಡಿ, ಎರಡು ಹೇಳಿಕೆಗಳು ಸರಿಯಾಗಿರುತ್ತವೆ. ಇನ್ನು ಎರಡು ಹೇಳಿಕೆಗಳು ಸರಿಯಾಗಿರುತ್ತೆ. ಇನ್ನು ನಾಲ್ಕನೇದು, ಇನ್ನು ನೆಕ್ಸ್ಟ್ ಕ್ವಶನ್ ನಾವು ನೋಡೋದಾದರೆ, ಇನ್ನು ಐದನೇ ಕ್ವಶನ್ನು, ಈ ಕನ್ನಡ ಯೋಜನೆಗೆ ಸಂಬಂಧಿಸಿ ಈ ಕನ್ನಡ ಯೋಜನೆಗೆ ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ ಅಂತ ಕೇಳಿದ್ದಾರೆ. ಐದನೇ ಕ್ವಶನ್ಗೆ ಕನ್ನಡ ಯೋಜನೆಗಳಿಗೆ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ ಅಂತ ನೋಡೋದಾದರೆ, ಮೊದಲನೇ ಆಪ್ಷನ್ಸನ್ನು ನೋಡೋದಾದರೆ, ಕನ್ನಡ ಯೋಜನೆಯು ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳಲ್ಲಿ ಒಂದಾಗಿದೆ. ಇನ್ನು ಎರಡನೇದು, ಮಾಹಿತಿ ತಂತ್ರಜ್ಞಾನವನ್ನು ಬಳಸಿಕೊಳ್ಳುವ ಎಲ್ಲ ಕ್ಷೇತ್ರಗಳಲ್ಲಿ ಕನ್ನಡ ಭಾಷೆಯನ್ನು ಪರಿಣಾಮಕಾರಿ ಅಳವಡಿಕೆ ಮಾಡುವುದು ಈ ಯೋಜನೆಯ ಉದ್ದೇಶವಾಗಿದೆ. ಯಾವುದು? ಈ ಕನ್ನಡ ಯೋಜನೆಗೆ ಉದ್ದೇಶವಾಗಿದೆ. ಇನ್ನು ಹೇಳಿಕೆಗಳನ್ನು ನೋಡುತ್ತಾ ಹೋದರೆ, ಹೇಳಿಕೆ ಎ ಸರಿನಾ, ಬಿನಾ ಮತ್ತು ಎರಡು ತಪ್ಪಾ ಅಥವಾ ಎರಡು ಸರಿಯಾಗಿದೆಯಾ ಅನ್ನೋದು ನೋಡೋದಾದರೆ, ಇದಕ್ಕೆ ಸರಿಯಾದ ಆನ್ಸರ್ ನೋಡೋದಾದರೆ, ಈ ಕನ್ನಡ ಯೋಜನೆಗಳಿಗೆ ಸಂಬಂಧಿಸಿದಂತೆ ಈ ಹೇಳಿಕೆಗಳು, ಈ ಎರಡು ಹೇಳಿಕೆಗಳು ಕೂಡ ನೋಡೋದಾದರೆ ಎರಡು ಹೇಳಿಕೆಗಳು ಕೂಡ ಸರಿಯಾಗಿದೆ ಅಂತ ನಾವು ನೋಡ್ಬೋದು. ಕನ್ನಡ ಮಾಹಿತಿ ತಂತ್ರಜ್ಞಾನ ಬಳಸಿಕೊಳ್ಳೋದು, ಕ್ಷೇತ್ರಗಳಲ್ಲಿ ಕನ್ನಡ ಭಾಷೆಯನ್ನು ಪರಿಣಾಮಕಾರಿ ಅಳವಡಿಕೆ ಮಾಡೋದು ಕೂಡ ಈ ಯೋಜನೆಯ ಉದ್ದೇಶವಾಗಿದೆ. ಸೊ ಹಾಗಾಗಿ ಇದಕ್ಕೆ ಸರಿಯಾದ ಆನ್ಸರು ಎರಡಾಗಿರುತ್ತೆ. ಯಾವುದು? ಎರಡು ಹೇಳಿಕೆಗಳು ಸರಿಯಾಗಿರೋದ್ರಿಂದ ಆಪ್ಷನ್ಸು ಡಿ ಸರಿಯಾಗಿರುತ್ತೆ. ಇನ್ನು ನಂತರ ನೆಕ್ಸ್ಟ್ ಕ್ವಶನ್ ನೋಡೋದಾದರೆ, ಇನ್ನು ಆರನೇ ಕ್ವಶನ್ ನೋಡೋದಾದರೆ, ಪಾಕ್ ಆಕ್ರಮಿತ ಯಾವುದು? ಪಾಕ್ ಆಕ್ರಮಿತ ಪ್ರದೇಶದ ಆಡಳಿತಾತ್ಮಕ ಸ್ಥಾನಮಾನಕ್ಕೆ ಸಂಬಂಧಿಸಿದಂತೆ ಸರಿಯಾದ ಹೇಳಿಕೆಗಳನ್ನು ಗುರುತಿಸಿ ಅಂತ ಕೇಳಿದ್ದಾರೆ. ಏನಂದರೆ ಕ್ವಶನು, ಪಾಕ್ ಆಕ್ರಮಿತ ಪ್ರದೇಶದ ಆಡಳಿತಾತ್ಮಕ ಸ್ಥಾನಮಾನಕ್ಕೆ ಸಂಬಂಧಿಸಿದಂತೆ ಸರಿಯಾದ ಹೇಳಿಕೆಗಳು ಕೂಡ ಗುರುತಿಸಿ ಅಂತ ಕೇಳಿದರೆ, ಇದಕ್ಕೆ ಮೊದಲನೇದು ಆಪ್ಷನ್ಸ್ ನೋಡಿದ್ರೆ, ಪಾಕ್ ಆಕ್ರಮಿತ ಪ್ರದೇಶವನ್ನು ತನ್ನ ಭೂ ಪ್ರದೇಶವೆಂದು ಪಾಕಿಸ್ತಾನ ಔಪಚಾರಿಕ ನಕ್ಷೆಯಲ್ಲಿ ತೋರಿಸಿದೆ. ಇನ್ನು ಎರಡನೇದಾಗಿ, ಪಾಕ್ ಆಕ್ರಮಿತ ಪ್ರದೇಶವನ್ನು ಪಾಕಿಸ್ತಾನ ತನ್ನ ಔಪಚಾರಿಕ ಪ್ರದೇಶವೆಂದು ತೋರಿಸದೆ ಸ್ವಾಯತ್ತತೆ ಹೊಂದಿರುವ ಪ್ರದೇಶಗಳಾಗಿ ತೋರಿಸಿದೆ ಅಂತ ನೋಡ್ಬೋದು. ಇನ್ನು ಇದಕ್ಕೆ ಸರಿಯಾದ ಆಪ್ಷನ್ಸ್ಗಳನ್ನು ನೋಡೋದಾದರೆ, ಒಂದು ಮಾತ್ರನ, ಏನು ಎರಡು ಮಾತ್ರನ, ಒಂದು ಮತ್ತು ಎರಡನ, ಏನು ಈ ಮೇಲಿನ ಎರಡು ಹೇಳಿಕೆಗಳು ತಪ್ಪಾಗಿವೆಯಾ ಅನ್ನೋದಾದರೆ, ಇದಕ್ಕೆ ಸರಿಯಾದ ಆನ್ಸರ್ ನಾವು ನೋಡೋದಾದರೆ, ಪಾಕ್ ಆಕ್ರಮಿತ ಪ್ರದೇಶವನ್ನು ತನ್ನ ಭೂಪ್ರದೇಶವೆಂದು ಪಾಕಿಸ್ತಾನ ತನ್ನ ಔಪಚಾರಿಕ ನಕ್ಷೆಯಲ್ಲಿ ತೋರಿಸಿದೆ, ಇದು ತಪ್ಪಾಗಿರುತ್ತೆ. ಆದ ಕಾರಣ ಒಂದನೇದ್ದು ಅಲ್ಲ. ಇನ್ನು ಎರಡನೇ ಆಪ್ಷನ್ಸು, ಪಾಕ್ ಆಕ್ರಮಿತ ಪ್ರದೇಶವನ್ನು ಪಾಕಿಸ್ತಾನದ ತನ್ನ ಔಪಚಾರಿಕ ಪ್ರದೇಶವೆಂದು ತೋರಿಸದೆ ಸ್ವಾಯತ್ತತೆ ಹೊಂದಿರುವ ಪ್ರದೇಶಗಳಾಗಿ ತೋರಿಸಿದೆ. ಏನಂದರೆ, ಪಾಕ್ ಆಕ್ರಮಿತ ಪ್ರದೇಶವನ್ನು ಪಾಕಿಸ್ತಾನ ತನ್ನ ಔಪಚಾರಿಕ ಪ್ರದೇಶವೆಂದು ತೋರಿಸದೆ ಸ್ವಾಯತ್ತತೆ ಹೊಂದಿರುವ ಪ್ರದೇಶಗಳಾಗಿ ತೋರಿಸಿದೆ. ಸೊ ಇದಕ್ಕಾಗಿ ಸರಿಯಾದ ಆನ್ಸರು ಬಿ ಮಾತ್ರ, ಎರಡು ಆನ್ಸರ್ ಆಗಿರುತ್ತೆ. ಇನ್ನು ಏಳನೇ ಕ್ವಶನ್ ನಾವು ನೋಡಿದ್ರೆ, ಭಾರತದಿಂದ ಪಾಕಿಸ್ತಾನಕ್ಕೆ ಕೆಳಗಿನ ಯಾವ ಉತ್ಪನ್ನಗಳು 2019ಕ್ಕೂ ಮುನ್ನ ಹೆಚ್ಚಾಗಿ ರಫ್ತಾಗುತ್ತಿತ್ತು? ಅಂದರೆ ಭಾರತದಿಂದ ಪಾಕಿಸ್ತಾನಕ್ಕೆ ಯಾವ ಉತ್ಪನ್ನಗಳು 2019ಕ್ಕೂ ಮುನ್ನ ಹೆಚ್ಚಾಗಿ ರಫ್ತಾಗುತ್ತಿತ್ತು ಭಾರತದಿಂದ ಪಾಕಿಸ್ತಾನಕ್ಕೆ?
ಇನ್ನು 2019ರಲ್ಲಿ ಯಾವುದು ಹೆಚ್ಚಾಗಿ ರಫ್ತಾಗ್ತಿತ್ತು ಅನ್ನೋದು ನೋಡೋದಾದರೆ, ಮೊದಲನೇದಾಗಿ ಆಪ್ಷನ್ಸನ್ನು ನೋಡುತ್ತಾ ಹೋಗೋಣ. ಮೊದಲನೇದಾಗಿ ಪೆಟ್ರೋಲಿಯಂ ಉತ್ಪನ್ನಗಳ ಅಥವಾ ಮೆಕ್ಯಾನಿಕಲ್ ಬಿಡಿಭಾಗಗಳ ಅಥವಾ ಪ್ಲಾಸ್ಟಿಕ್ ಉತ್ಪನ್ನಗಳ ಅಥವಾ ರಾಸಾಯನಿಕಗಳ. ಪೆಟ್ರೋಲ್ ಉತ್ಪನ್ನಗಳು, ಮೆಕ್ಯಾನಿಕಲ್ ಬಿಡಿಭಾಗಗಳು, ಪ್ಲಾಸ್ಟಿಕ್ ಉತ್ಪನ್ನಗಳು, ರಾಸಾಯನಿಕಗಳು. ಇದರಲ್ಲಿ ಸರಿಯಾದ ಆನ್ಸರ್ನ ನೋಡೋದಾದರೆ, ಇದಕ್ಕೆ ಸರಿಯಾದ ಆನ್ಸರು ಭಾರತದಿಂದ ಪಾಕಿಸ್ತಾನಕ್ಕೆ ಕೆಳಗಿನ ಯಾವ ಉತ್ಪನ್ನಗಳು 2019ರ ಮುನ್ನ ಹೆಚ್ಚಾಗಿ ರಫ್ತಾಗುತ್ತಿರುವಂಥ ಅಂದರೆ ಎ ಪೆಟ್ರೋಲಿಯಂ ಉತ್ಪನ್ನಗಳಲ್ಲ, ಮೆಕ್ಯಾನಿಕಲ್ ಬಿಡಿಭಾಗಗಳು ಮತ್ತು ಪ್ಲಾಸ್ಟಿಕ್ ಉತ್ಪನ್ನಗಳು ಮತ್ತು ರಾಸಾಯನಿಕ ಉತ್ಪನ್ನಗಳು ಭಾರತದಿಂದ ಪಾಕಿಸ್ತಾನಕ್ಕೆ ಅತಿ ಹೆಚ್ಚು 2019ಕ್ಕೂ ಮುನ್ನ ಹೆಚ್ಚಾಗಿ ರಫ್ತಾಗುತ್ತಿತ್ತು ಅನ್ನೋದು ನಾವು ನೋಡ್ಬೋದು. ಇನ್ನು ಇದಕ್ಕೆ ಸರಿಯಾದ ಆನ್ಸರ್ ಎ ಆಗಿರುತ್ತೆ. ಇನ್ನು ಇಲ್ಲಿ ತನಕ ನಮ್ಮ ಈ ವಿಡಿಯೋವನ್ನು ವೀಕ್ಷಣೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಇದೇ ತರಹ ನಿಮ್ಮ ಸಪೋರ್ಟ್ ನಮ್ಮ ಮೇಲೆ ಯಾವಾಗಲೂ ಇರಲಿ ಅಂತ ಕೇಳಿಕೊಳ್ಳುತ್ತಾ, ನಿಮ್ಮ ಸಪೋರ್ಟು ಇರೋವರೆಗೂ ನಾವು ಹೆಚ್ಚೆಚ್ಚು ವಿಡಿಯೋಗಳನ್ನು ಮಾಡೋದಕ್ಕೆ ಅನುಕೂಲ ಆಗುತ್ತೆ ಅಂತ ಕೇಳ್ಕೊಳ್ತಾ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಇನ್ನೂ ಹೆಚ್ಚಿನ ವೀಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಕೇಳಿಕೊಳ್ತಾ, ನೀವು ಮಾಡುವ ಪ್ರತಿಯೊಂದು ಶೇರು, ಲೈಕ್ ಕೂಡ ನಮಗೆ ಪ್ರೋತ್ಸಾಹ ಸಿಕ್ಕಂಗಾಗುತ್ತೆ. ಸೊ ಅದಕ್ಕಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.